ಧರ್ಮಂ ಸಿನಿಮಾ ಕಲ್ಟ್ ಸಿನಿಮಾ. ನೀವು ಹೇಳೋದು ಉಳಿಬೇಕಂದ್ರೆ ನಿನ್ ಜಾತಿ ಸಾಯ್ಬೇಕು ಅನ್ನೋದು ಒಂದು ವಿಷಯ ಇದೆ. ನನ್ನ ಉದ್ದೇಶ ನಾನು ಧರ್ಮ ಉಳಿಸ್ಕೋಬೇಕನ್ನೋ ಒಂದೇ ಒಂದು ಉದ್ದೇಶ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತು ಎಸ್ ಆರ್ ವಿ ಥಿಯೇಟರ್ನಲ್ಲಿ ಧರ್ಮಂ ಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿತು.
ಸಿನಿಮಾದ ಟ್ರೈಲರ್ ನೋಡೋದ್ರ ಮೂಲಕ ಸಿನಿಮಾಗೆ ಯಾವ ರೀತಿಯಾಗಿ ನಾವು ನಿಮ್ಮೆಲ್ಲರನ್ನ ಇನ್ವೈಟ್ ಮಾಡ್ತಿದ್ದೀವಿ ಅಂತ ನೋಡಬೇಕು. ನಾನಾಗಲೇ ಹೇಳಿದ ಹಾಗೆ ಟ್ರೈಲರ್ ಲಾಂಚ್ ಮಾಡೋದಕ್ಕೆ ನಮ್ಮ ವಿಶೇಷ ಅತಿಥಿಗಳು ಬಂದಿದ್ದಾರೆ. ಇವರು ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ತೆಗೆದುಕೊಳ್ತಾ ಇರುವಂತಹ ಪ್ರತಿ ನಿರ್ಧಾರವು, ಇವರ ಪ್ರತಿ ಆಯ್ಕೆಯು ಕೂಡ ಈಗಿನ ಎಲ್ಲ ಸಿನಿಮಾ ಕನಸು ಕಾಣ್ತಾ ಇರೋರಿಗೆ ಸ್ಫೂರ್ತಿ. ಹಾಗಾಗಿ ನಮ್ಮ Tarun Kishor Sudheer ಸರ್, ಪ್ರೀತಿಯಿಂದ ನೀವು ಟ್ರೈಲರ್ ಅನ್ನ ಲಾಂಚ್ ಮಾಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ತರುಣ್ ಸುಧೀರ್ ಸರ್ ಇದೀಗ ಟ್ರೈಲರ್ ಅನ್ನ ಅನಾವರಣ ಮಾಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ತುಂಬ ಸ್ಟ್ರಾಂಗ್ ಟೈಟಲ್ಲು ಧರ್ಮಂ ಅನ್ನೋದು. ಟ್ರೈಲರ್ ಅಷ್ಟೇ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಒಳ್ಳೇದಾಗಲಿ ಧರ್ಮಂ ತಂಡಕ್ಕೆ. Trailer launch.
ಧರ್ಮ ಉಳಿಬೇಕಂದ್ರೆ ನಿನ್ನ ಜಾತಿ ಸಾಯ್ಬೇಕು.
ಡೈರೆಕ್ಟರ್, ಪ್ರೊಡ್ಯೂಸರ್ ಬಂದು ಸಪೋರ್ಟ್ ಆಗಿ ನಿಂತ್ಕೊಳ್ಳೋದು. Thank you so much once again sir. Dharmam trailer ನೋಡಿದ್ರಿ, ಹಾಡುಗಳನ್ನ ನೋಡಿದ್ರಿ, ಹೊಸ ತಂಡದ ಪ್ರಯತ್ನದ ಬಗ್ಗೆ ನಿಮ್ಮ ಮಾತು.
ನನಗೆ ತುಂಬ ಪವರ್ಫುಲ್ ಟೈಟಲ್. ನನಗೆ ಮೊನ್ನೆ ಅವ್ರು ಹೇಳ್ದಾಗಲೇ ನನಗೆ ಅನಿಸ್ತದು ತುಂಬ ಸ್ಟ್ರಾಂಗ್ ಟೈಟಲ್ ಅಂತ. ಅದಾದಮೇಲೆ ನನಗೆ ಒಂದು ಸಾಂಗ್ ನಾನು ಭೇಟಿ ಮಾಡಕ್ಕೆ ಬಂದಾಗ ನೋಡಿದ್ದೆ ನನ್ನ ಸಾಂಗ್. ನನಗೆ ಅಲ್ಲೇ ತುಂಬ ಇಂಪ್ರೆಸ್ ಆಗಿತ್ತು ಆ ಡುಯೆಟ್ ಸಾಂಗ್ ನಾನು ನೋಡಿದ್ದಾಗ. ಈ ಸಿನಿಮಾಟೋಗ್ರಾಫರ್ ನಾನು ಇವಾಗ ಜಸ್ಟ್ ಮಾತಾಡಿದ್ರು, ಪಾಪ ಒಂದೇ ಒಂದು ಲೈನ್ ಮಾತಾಡಿದ್ರು ಅವರು, ಬಟ್ ಅದಕ್ಕಿಂತ ನೂರಷ್ಟು ನೀವು ಕೆಲಸ ಮಾಡಿದಿರ ಬ್ರದರ್. ಅಮೇಸಿಂಗ್ ಕ್ಯಾಮ್ರಾ ವರ್ಕ್. ನಾನು ಅಲ್ಲಿ ನೋಡಿದಾಗಲೂ ಹೇಳಿದೆ, ಇಲ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಬ್ರೈಟ್ ಫ್ಯೂಚರ್ ಇದೆ ನಿಮಗೆ. ಆ, ಯಾಕಂದ್ರೆ ನನಗೆ ಗೊತ್ತು ಅದ್ರದ್ದೇನು ಲಿಮಿಟೇಷನ್ಸ್ ಇತ್ತು ನಿಮಗೆ ಅಲ್ಲಿ ಅಂತ. ಬಟ್ ಜಸ್ಟ್ ಒಂದು ಕ್ಯಾಮ್ರಾ ಇಟ್ಕೊಂಡು ಜಾಸ್ತಿ ಲೈಟಿಂಗ್ ಗೀಟಿಂಗ್ಸ್ ಏನು ಇಲ್ದಂಗೆ ಎಷ್ಟು ಬ್ಯೂಟಿಫುಲ್ ಆಗಿ ನ್ಯಾಚುರಲ್ ಆಗಿ ತಗೊಂಡಿದ್ದೀರಾ. ಅಂಡ್ ಏಯ್ಟೀಸ್ ಅನ್ನೋದಕ್ಕೆ ನೀವು ಮಾಡಿರೋ ಡಿ ಐ ಆಗಿರ್ಬೋದು, ಫಸ್ಟ್ ಶಾಟ್ ಇವನ್ ಟ್ರೈಲರ್ ನೋಡಿದಾಗಲೂ ಅಷ್ಟೇ, ನನಗೆ ವೆರಿ ಫಸ್ಟ್ ಶಾಟ್ ಇಂದಾನೆ ಹಿಡಿದು ಕೂರಿಸ್ಬಿಡುತ್ತೆ ನಿಮಗೆ. ಯೂಶಲ್ ಆಗಿ ಅನ್ಸುತ್ತೆ ನಮಗೆ, ಓಕೆ ಕಮ್ಮಿ ಬಜೆಟ್ ಒಂದು ಪಿಕ್ಚರ್ ಆಗಿರುತ್ತೆ, ಎಲ್ಲೋ ತುಂಬಾ ಫಿಲಮ್ಸ್ ಬರ್ತಾ ಇದೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಇದು ಟ್ರೈಲರ್ ನೋಡಿದ್ಮೇಲೆ ನಿಜವಾಗ್ಲೂ ಅದು ಆ, ಅರ್ಧ ನಿಮ್ ವರ್ಕಿಂದಾನೇ ಅದು ಸುಳ್ಳು ಅನ್ಸ್ಬಿಡುತ್ತೆ. ಇದು ಯಾವ್ದು ಕಂಟ್ರೋಲ್ ಬಜೆಟ್ ಇಂದ ಮಾಡೋ ಪಿಕ್ಚರ್ ಅಲ್ಲ ಇದು. ಸಿನಿಮಾ ಏನ್ ಕೇಳಿದೆ ಅದಕ್ಕೆ ಬಜೆಟ್ ಬಂದಿದೆ ಅನ್ನೋ ತರ ಅನ್ಸುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೀವು ಒನ್ ಆಫ್ the hero ಅನ್ಸುತ್ತೆ ಬ್ರದರ್ ನನಗೆ ಈ ಸಿನಿಮಾಗೆ. ಒಳ್ಳೇದಾಗ್ಲಿ ನಿಮಗೆ. ಅಷ್ಟು ಇಂಪ್ರೆಸ್ ಆಗಿತ್ತು ನನಗೆ ಅದು ಸಿನಿಮಾಟೋಗ್ರಫಿ, ಎಸ್ಪೆಷಲಿ ಅದು ಆ ಡುಯೆಟ್ ಸಾಂಗು ಅಂಡ್ ಟ್ರೈಲರ್ ಅಲ್ಲಿ ನೋಡಿದಂಥ ಶಾರ್ಟ್ಸ್. ಅಫ್ಕೋರ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಿರೋ ನೀವು ಕೂಡ, credit to cameraman again. And ತುಂಬ ಚೆನ್ನಾಗಿ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ರು ಆ ಸಾಂಗಲ್ಲಿ. ಆ್ಯಂಡ್ ಟ್ರೈಲರ್ ನೋಡಿದಾಗಲೂ ಅಷ್ಟೇ, ತುಂಬ ಸೆನ್ಸಿಟಿವ್ ಟಾಪಿಕ್ ಇದು ಪಿಕ್ ಮಾಡಿದ್ದಾರೆ Nagamukha ಅವರು. ಸೊ ಡಿಸೆಂಬರ್ ಫಿಫ್ತ್ ಅಲ್ವಾ? ಸೊ ಒಳ್ಳೇದಾಗಲಿ. ಡಿಸೆಂಬರ್ ಫಿಫ್ತ್ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಸರ್. ಒಳ್ಳೇದಾಗಲಿ.
ನಮ್ಮ Nagamukha ಅವರು ಡೈರೆಕ್ಷನ್ ಮಾಡಿರೋ ಧರ್ಮಂ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಎಲ್ಲರೂ ನೋಡಿ ನನ್ನ ಅಭಿಪ್ರಾಯನ ತಿಳಿಸಿ. ಇವತ್ತು ಆ ಚಿತ್ರದ ನಾಯಕ ನಟ ಶಶಿಕುಮಾರ್ ಅವರು ಅವ್ರನ್ನ ಒಂದು ಮಾತಾಡ್ಸ.
ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಾಯಿ ಶಶಿಕುಮಾರ್, ಧರ್ಮಂ ಚಿತ್ರದ ನಾಯಕನ ಪಾತ್ರವನ್ನು ವಹಿಸಿದ್ದೇನೆ. ಸೊ ತುಂಬ ಖುಷಿ ಇದೆ ನನ್ನ ಪಾತ್ರದ ಬಗ್ಗೆ ಮಾತಾಡಲಿಕ್ಕೆ. ಸೊ ಡೈರೆಕ್ಟರ್ ಬಂದು Nagamukha ಸರ್ ನನ್ನ ತುಂಬ ವಿಭಿನ್ನವಾಗಿ ನನ್ನ ತೋರಿಸಿದ್ದಾರೆ. ಸೊ ನೀವೆಲ್ಲರೂ ಯೂಟ್ಯೂಬ್ ಚಾನಲ್ ಹೋಗಿ ಧರ್ಮಂ ಸಿನಿಮಾದ ಟ್ರೈಲರ್ನ ವೀಕ್ಷಣೆ ಮಾಡಿ ನಿಮ್ಮೆಲ್ಲರ ಪ್ರೀತಿ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀನಿ. ಅದ್ಭುತವಾದ ವಿಭಿನ್ನವಾದ ಸಿನಿಮಾ. ಸೊ ಎಲ್ಲರೂ ಹೇಳ್ದಂಗೆ ಹಂಗಿದೆ ಹಿಂಗಿದೆ ಅಂತ ಹೇಳಕ್ ಹೋಗೋದಿಲ್ಲ. ಒಂದು ಬಾರಿ ನೀವು ನೋಡಿ, ಸೊ ನಿಮಗೆ ತಿಳಿಯುತ್ತೆ ಹೇಗಿದೆ ಟ್ರೈಲರ್ ಅಂತೇಳಿ. ಟ್ರೈಲರ್ ನೋಡಿ ಥಿಯೇಟರ್ನಲ್ಲಿ ಸಿನಿಮಾ ನೋಡಲಿಕ್ಕೆ ಬನ್ನಿ. Thank you, thank you so much.
Yes sir, ಒಂದು ಮಾತು ಅಂದ್ರೆ ಆ ಚಿತ್ರದಲ್ಲಿ ನಿಮ್ಮ ಹೆಸರು ಕರಿಮುತ್ತು ಅಂತ ಹೇಳಿದ್ರು.
ಹೌದು.
ಸೊ ಈಗ ನಿರ್ದೇಶಕರು ಏನ್ ಹೇಳಿದ್ರು ಅಂದ್ರೆ, ಸೊ ಎರಡು ಶೇಡ್ ಬರುತ್ತೆ, ಅದನ್ನ ನೀವು ಥಿಯೇಟ್ರಲ್ಲೇ ನೋಡ್ಬೇಕು, ಅಂದ್ರೆ ಒಂದು ಬ್ಲಾಕ್ ಒಳಗಡೆ ಒಂದು ಮುತ್ತು ಅಂತ.
ಹೌದು
ಸೊ ಏನಾದ್ರೂ ಇದು ಇದೆಯಾ, ಏನಾದ್ರು ಹೇಳ್ತೀರಾ ಕ್ಲೂ?
ಸರ್, ಹೇಳ್ಬಿಟ್ರೆ ಮತ್ತೆ ಆ, ಅಂದ್ರೆ ಆ ಥರ ಏನಿಲ್ಲ.
ಹಾ.
ಆ, ಮೊದಲು ತುಂಬ ಇನ್ನೋಸೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಹೋಗ್ತೀನಿ. ಸೊ ಅದು ತದನಂತರ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಧರ್ಮಕ್ಕೆ ಹೇಗೆ ನಾವು ಒತ್ತು ಕೊಡ್ಬೇಕಂತೇಳಿ ಆ, ವಿಭಿನ್ನ ಪಾತ್ರದಲ್ಲಿ ಮಾಡಿದ್ದೀನಿ. ಮೊದಲನೇ ಪಾತ್ರ ನಾರ್ಮಲಿ ಎಮೋಷನ್ ಇರುತ್ತೆ, ಸೊ ಸೆಕೆಂಡ್ ವಿಭಿನ್ನವಾಗಿರುತ್ತೆ. ನನ್ನ ಪಾತ್ರದ ಮೇಲೆ ನನಗೆ ಖುಷಿ ಇದೆ.
ಭೀಷ್ಮ ರಾಮಯ್ಯ ಅಂತ ಹೇಳಿ, ದ್ವಾಪರ ಯುಗದ ಭೀಷ್ಮ, ತ್ರೇತಾಯುಗದ ರಾಮಯ್ಯ ಎರಡೂ ಸೇರಿ ಕಲಿಯುಗದ ಭೀಷ್ಮ ರಾಮಯ್ಯ ಆಗಿದ್ದೀನಿ. ಈ ಒಂದು ಧರ್ಮಂ ಸಿನಿಮಾದಲ್ಲಿ ಧರ್ಮವನ್ನ ಹತ್ತಿಕ್ಕುವ ಒಂದು ಕಾರ್ಯದಲ್ಲಿ ನಾನು ಅಧರ್ಮೀಯನಾಗಿ ಕಾಣಿಸ್ಕೊತಾ ಇದ್ದೀನಿ. ಬಹಳ ಡಿಫ್ರೆಂಟ್ ಕ್ಯಾರೆಕ್ಟರ್. ನಾನು ಮಾಡಿರೋ ಒಂದು ಮೂವತ್ತೆಂಟು ಸಿನಿಮಾಗಳಲ್ಲಿ ಆ, ಇದೊಂದು ಬೇರೆಯದೇ ಆಯಾಮ ಕೊಡುವಂತಹ ಒಂದು ಕ್ಯಾರೆಕ್ಟರ್ ನನಗೆ. ನನ್ನ ಕ್ಯಾರೆಕ್ಟರ್ ಡಿಸೈನ್ಸ್ ಇರ್ಬೋದು, ನನ್ನ ಬ್ಯಾಕ್ಗ್ರೌಂಡ್ ಸ್ಕೋರ್ ಇರ್ಬೋದು, ಮತ್ತೆ ನನ್ನ ಅಭಿನಯಕ್ಕೆ ಕೊಟ್ಟಿರುವಂಥ ಒಂದಷ್ಟು ಸ್ಪೇಸ್ ಇರ್ಬೋದು, ಪ್ರತಿಯೊಂದರಲ್ಲೂ ಎಕ್ಸ್ಟ್ರಾಡಿನರಿ ಕೊಟ್ಟಿದ್ದಾರೆ. ಅದನ್ನ ನಾನು ಎಷ್ಟು ನನ್ನ ಶಕ್ತಿ ಮೀರಿ ಆ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದೀನಿ. ಖಂಡಿತ ನಿಮಗೆ ಈ ಒಂದು ಸಿನಿಮಾ ಈ ವಿಶೇ- ವಿಶೇಷ ಅಂತ ಅನ್ಸೆ ಅನ್ಸುತ್ತೆ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ನಡೆದಿರೋಂಥ ಒಂದು ಸಿನಿಮಾ ಅನ್ಸುತ್ತೆ. ಪ್ರತಿಯೊಬ್ಬರು ಆ ನೋವನ್ನು ಅನುಭವಿಸಿರುವಂಥವ್ರ ಜೀವನ ಆಗಿರುತ್ತೆ. ಸೊ ಹಾಗಾಗಿ ನೀವೆಲ್ಲ ಬಂದು ಈ ಸಿನಿಮಾನ ನೋಡಿ. ಖಂಡಿತ ಇದೊಂದು ಕನ್ನಡಕ್ಕೆ ವಿಶೇಷವಾದ ಡಿಸೆಂಬರ್ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇವತ್ತು ಅದರ ಟ್ರೈಲರ್ ಲಾಂಚ್ ಆಯ್ತು. ಏನಂತ ಹೇಳಕ್ ಬಂತ ಬರ್ತೀನಿ ಅಂತಂದ್ರೆ, ಧರ್ಮಂ ಅಂದ್ರೆ ತುಳಿದಷ್ಟು ರೋಷ, ಕೆದಕ್ದಷ್ಟು ಆವೇಶ, ಕೆಣಕದಷ್ಟು ವಿಷ. ಇದೇ ನಮ್ಮ ಧರ್ಮಂ ಸಿನಿಮಾ ವಿಶೇಷ. ಅಂದ್ರೆ ಪ್ರತಿಯೊಂದು ಸನ್ನಿವೇಶದಲ್ಲೂ ಕ್ರೋಧ, ಮದ, ಮತ್ಸರ, ಲೋಭ, ಆ, ಹಿಂಸೆ, ಆ, ಜಾತಿ, ಧರ್ಮ, ಈ ರೀತಿ ಪ್ರತಿಯೊಂದು ಆ, ಹಿಂಸೆಗಳನ್ನ ಒಳಗೊಂಡು ಒಳಗ ಒಳಗೊಂಡಂತಹ ಒಂದು ಪರಿಸ್ಥಿತಿನಲ್ಲಿ ಆ ಒಂದು ಹಿಂಸೆಗೆ ಒಳಗಾದಂತಹ ಆ, ಜನಗಳಲ್ಲಿ ಅದೊಂದು ಅವೇರ್ನೆಸ್ ಬಂದಾಗ ಏನಾಗುತ್ತೆ ಅನ್ನೋದನ್ನ ತೋರಿಸೋದಕ್ಕೆ ಹೋಗಿರುವಂತಹ ಸಿನಿಮಾನೇ ಈ ಧರ್ಮಂ ಸಿನಿಮಾ. ನಿಜವಾಗ್ಲೂ ಇದೊಂದು ಕಲ್ಟ್ ಸಿನಿಮಾ. ಹಾಗೆ ಆ, ಪ್ರತಿಯೊಬ್ಬರು ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಮಲಯಾಳಂ ತರ ಸಿನಿಮಾಗಳು ಬರ್ತಾ ಇಲ್ಲ, ಆಮೇಲೆ ನಮ್ಮಲ್ಲಿ ತಮಿಳ್ ತರ ಸಿನಿಮಾಗಳು ಬರ್ತಾ ಇಲ್ಲ, ಅಂದ್ರೆ ನಮ್ಮ ಮೂಲ ಸೊಗಡಿನ ಸಿನಿಮಾಗಳು ಬರ್ತಾ ಇಲ್ಲ, ತುಳಿತಕ್ಕೊಳಗಾದ ಒಂಥರ ಸಿನಿಮಾಗಳು ಬರ್ತಾ ಇಲ್ಲ. ಪ್ರತಿಯೊಬ್ಬರು ಹೇಳ್ತಾರೆ ಏನಂತಂದ್ರೆ, ಆ ಅಸುರನ್ ತರ ಬರ್ಬೇಕು ಅಥವಾ ಕರ್ಣನ್ ತರ ಬರ್ಬೇಕು.
ಆ, ಮರಿಸೆಲ್ವರಾಜ್ ಇರಬಹುದು, ಅಥವಾ ಈ ತರ ನಾನಾ ತರ ಒಂದಷ್ಟು ಡೈರೆಕ್ಟರ್ಗಳದ್ದು ಹೇಳ್ಕೊಂಡು ಅವರು ನಮ್ಮ ಹತ್ರ ತುಂಬಾ ಜನ ಮಾತಾಡ್ತಾರೆ. ಸೊ ಅದೇ ತರದೊಂದು ಸಿನಿಮಾ ಕನ್ನಡದಲ್ಲಿ ಬಂದ್ರೆ ಹೇಗಿರುತ್ತೆ ಅನ್ನೋದನ್ನ ತೋರ್ಸೋದಕ್ಕೋಸ್ಕರನೇ ಈ ಒಂದು ಧರ್ಮಂ ಸಿನಿಮಾ ಬಂದಿದೆ. ನಿಜವಾಗ್ಲೂ ಇದೊಂದು ಎಂಬತ್ತರಲ್ಲಿ ಕಾಲಘಟ್ಟದಲ್ಲಿ ನಡೆಯುವಂತ ಸಿನಿಮಾ. ಮತ್ತು ಆ ಎಂಬತ್ತರ ಕಾಲಘಟ್ಟದಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಆ ಒಂದು ಸ್ಥ- ಆ ಒಂದು ಪೀರಿಯಡ್ ಅಲ್ಲಿ ಬಂದಂಥವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಆಗಿನ ಜನಗಳ ಪರಿಸ್ಥಿತಿ ಹೇಗಿತ್ತು, ದುಡ್ಡಿದ್ದವರು ಯಾವ ರೀತಿ ಆ ದುಡ್ಡು ಇಲ್ದವ್ರನ್ನ ನಡ್ಸ್ಕೊತಾ ಇದ್ರು, ಮತ್ತೆ ಜಾತಿಯಲ್ಲಿ ಹಿಂದುಳಿದವ್ರನ್ನ ಯಾವ ರೀತಿ ಮೇಲ್ಜಾತಿಯವ್ರು ನಡ್ಸ್ಕೊತಾ ಇದ್ರು. ಸೊ ಇದರಿಂದ ಯಾವ ರೀತಿ ಬೇರೆ ಒಂದು ಧರ್ಮೀಯರು ಯಾವ ರೀತಿ ಇದನ್ನ ಆ, ಉಪಯೋಗಿಸ್ಕೊಂಡ್ರು ಅಥವಾ ಪರಕೀಯರು ಯಾವ ರೀತಿ ಇದನ್ನ ಉಪಯೋಗಿಸ್ಕೊತಾ ಇದ್ರು ಅನ್ನೋ ಒಂದು ವಿಶೇಷವಾದಂತಹ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಮೂಲ ಸೊಗಡನ್ನ ಇಟ್ಕೊಂಡು ಮಾಡಿರುವಂತಹ ಸಿನಿಮಾನೇ ಈ ಧರ್ಮಂ ಸಿನಿಮಾ. ತುಂಬಾ ಅದ್ಭುತವಾಗಿ ಒಂದು ಈ ಒಂದು ಸಿನಿಮಾ ಬಂದಿದೆ. ಸೊ ತಾವೆಲ್ಲರೂ ಈ ವಿಡಿಯೋ ನೋಡ್ತಾ ಪ್ರತಿಯೊಬ್ಬರು ಆ, ಬೇರೆಯವ್ರು ಬಂದು ಸ್ನೇಹಿತರು ಹೇಳಿ, ಸಂಬಂಧಿಕರು ಹೇಳಿ, ಅಥವಾ ಇನ್ನೊಬ್ರು ಯಾರೋ ಹೇಳಿ, ಒಂದು ಆಮೇಲೆ ಸಿನಿಮಾನ ಹೋಗಿ ನೋಡೋಣ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕೆಲಸ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಆಡಿಯೋ ಈಗ ಆಲ್ರೆಡಿ ಸರಿಗಮಪನಲ್ಲಿ ರಿಲೀಸ್ ಆಗಿದೆ ಎರಡು ಆಡಿಯೋ. ಒಂದು ನೀನೇ ತಂದ ಅಂತೇಳಿ ಒಂದು ಮೆಲೋಡಿ ಸಾಂಗು, ಇನ್ನೊಂದು ಆ, ನಾವೇನಂತೀವಿ ಟಪಂಗುಚಿ ಸಾಂಗ್ ಅಂತ ಹೇಳ್ತೀವಲ್ಲ, ಆ, ನಾನು ದಿಲ್ಲಿ ಹಳ್ಳಿ ಸುತ್ತ ಬಂದ ರೋಜಿ ದಾಳಿಂಬೆ ಅಂತ ಹೇಳಿ ಇನ್ನೊಂದು ಸಿನಿಮಾ ಹಾಡು ಕೂಡ ರಿಲೀಸ್ ಆಗಿದೆ. ಸೊ ಈಗ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಇದನ್ನೆಲ್ಲ ನೋಡಿ ಇದನ್ನೆಲ್ಲ ನೋಡಿ ನಿಮಗೆ ನಿಜವಾಗ್ಲೂ ಇದರಲ್ಲಿ ಏನೋ ಒಂದು ವಿಶೇಷತೆ ಇದೆ, ಈ ಸಿನಿಮಾದಲ್ಲಿ ಒಂದು ವಿಶೇಷತೆ ಇದೆ ಅನ್ನೋದಂತ ಅನ್ಸಿದ್ರೆ ದಯವಿಟ್ಟು ನೀವೇ ಸಿನಿಮಾವನ್ನ ನೋಡಿ, ನೀವೇ ಆ ಎರಡನೇ ವ್ಯಕ್ತಿಯಾಗಿ ಇನ್ನೊಬ್ಬರಿಗೆ ಈ ಸಿನಿಮಾ ಹೇಗಿದೆ ಅಂತ ಹೇಳೋದಕ್ಕೆ ನೀವೇ ಆ ವ್ಯಕ್ತಿಗಳಾಗಿ ಅಂತ ನಾನು ಕೇಳ್ಕೊತಾ ಇರ್ತೀನಿ. ಆ, ನಮಸ್ಕಾರ.
ಧರ್ಮಂ ಅನ್ನೋ ಹೆಸರು, ಸೊ ನಿಮ್ಗೆ ಏನ್ ಅನ್ಸುತ್ತೆ ಏನು?
ಆ, ಏನ್ ಧರ್ಮಂ ಸಿನಿಮಾ ಕಲ್ಟ್ ಸಿನಿಮಾ ನೀವು ಹೇಳೋದು ನಿಜ. ಬಟ್ ಏನಂದ್ರೆ ಜಾತಿ ಮತ್ತು ಧರ್ಮ ಇಟ್ಕೊಂಡು ಮಾಡಕ್ ಕೊಟ್ರೆ ಸಿನಿಮಾ ಇದು. ಬಟ್ ಇವತ್ತು ಟ್ರೈಲರ್ ರಿಲೀಸ್ ಆಗಿದೆ, ಟ್ರೈಲರ್ ನೋಡಿ ಅದರಲ್ಲೇ ಒಂದು ವಿಷಯ ಇದೆ, ನಿನ್ನ ಧರ್ಮ ಉಳಿಬೇಕಂದ್ರೆ ನಿನ್ನ ಜಾತಿ ಸಾಯ್ಬೇಕು ಅನ್ನೋದು ಒಂದು ವಿಷಯ ಇದೆ. ಮತ್ತು ಜೊತೆಗೆ ಧರ್ಮಂ ಅನ್ನೋದು ಒಂದು ಟೈಟ್ಲ್ ಇದೆ ಅಲ್ವಾ, ಅವೆರಡು ಕ್ಲಾರಿಫೈ ಮಾಡುತ್ತೆ ನಿಮ್ಗೆ. ಏನಂತ ಅಂದ್ರೆ ಆ, ಧರ್ಮ ಉಳಿಬೇಕಂದ್ರೆ ಜಾತಿ ಸಾಯ್ಬೇಕು ಅಂತೇಳಿ. ಓಕೆನಾ? ಇವಾಗ ನನ್ನ ಉದ್ದೇಶ ನಾನು ಧರ್ಮ ಉಳಿಸ್ಕೋಬೇಕನ್ನೋ ಒಂದೇ ಒಂದು ಉದ್ದೇಶ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಆ, ನನ್ನ ಧರ್ಮ ಕೇಸರಿ ಕುಲ ಅಲ್ವಾ, ಆ ಕೇಸರಿ ಕುಲ ಇನ್ನೂ ಸ್ಟ್ರಾಂಗ್ ಆಗಿ ಇರಬೇಕು, ಯಾವುದೇ ಇದರಲ್ಲಿ ಬಿರುಕುಗಳಿರಬಾರ್ದು. ಆ ಎಲ್ಲ ಬಿರುಕುಗಳು ಹೋಗ್ಬಿಟ್ಟು ಕೇವಲ ನನ್ನ ಧರ್ಮಂ ಟೈಟಲ್ ಬಿರುಕು ಏನಿದೆ ಅಲ್ವಾ, ಅಂದ್ರೆ ಬ್ರೇಕ್ ಏನಾಗಿದೆಯಲ್ಲ ಆ ಬ್ರೇಕ್ ಎಲ್ಲ ಫಿಲಪ್ ಆಗಬೇಕು, ನೀಟಾದಂಥ ಒಂದು ನನ್ನ ಹಿಂದೂ ಧರ್ಮ ಮೇಲೆದ್ದು ಬರಬೇಕು ಅನ್ನೋದೇ ನನ್ನ ಉದ್ದೇಶ.
ಅಂಡ್ ಸಿನಿಮಾ ಡಿಸೆಂಬರ್ ಐದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ.
ಡಿಸೆಂಬರ್ ಐದಕ್ಕೆ ಈ ಸಿನಿಮಾ ರಿಲೀಸ್ ಆಗುತ್ತೆ. ಖಂಡಿತವಾಗ್ಲೂ ಈ ಸಿನಿಮಾ ನೋಡಿ ಆ, ನೋಡಿ ಅಂತ ನಾನು ಹೇಳೋಷ್ಟು ಇದು ಇಲ್ಲ. ಆ್ಯಕ್ಚುಲಿ ವ್ಯಾಲೆಂಟ್ರಿ ಆಗಿ ಸಿನಿಮಾ ನೋಡಬೇಕಾಗಿರೋದು. ನನ್ನ ಧರ್ಮ ಆ, ನನ್ನ ಹೆಮ್ಮೆ ಅಂತೇಳಿ ಸಿನಿಮಾ ನೋಡಬೇಕೆ ಹೊರತು ಇದನ್ನ ನಾವು ನೋಡಿ ನಾವು ನೋಡಿ ಅಂತ ಹೇಳೋದ್ರಲ್ಲಿ ಇದ್ರಲ್ಲಿ ಏನು ಅರ್ಥ ಇಲ್ಲ. ವ್ಯಾಲೆಂಟ್ರಿ ಆಗಿ ಧರ್ಮ ರಕ್ಷಕರು ಧರ್ಮದ ಸಿನಿಮಾ ನೋಡೇ ನೋಡ್ತಾರಂತ ನನಗನ್ನಿಸ್ತಿದೆ.